Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಹುಣ್ಣಿಮೆ, ಪೌರ್ಣಮಿ ಇದೆಲ್ಲವೂ ಕೂಡ ಒಂದೇ ಆಗಿರುತ್ತೆ. ಗುರು ಪೌರ್ಣಮಿ ಆಗಿರೋದ್ರಿಂದ ಚಂದ್ರ ಬಂದು ಮನಸ್ಸಿನ ಕಾರಕ. ನಾವು ಇಲ್ಲದೇ ಇರುವಂಥ ಯೋಚನೆಗಳನ್ನ ಜಾಸ್ತಿ ಮಾಡ್ತಾ ಇರ್ತೀವಿ. ಮನಸ್ಸಿನ ಮೇಲೆ ಅತಿರೇಕಕ್ಕಿಂತ ಜಾಸ್ತಿ ಆಗಿಬಿಡುತ್ತೆ ಯೋಚನೆಗಳು. ಅದು ಬೇರೆ ರೀತಿಯಲ್ಲೂ ಕೂಡ ಪರಿವರ್ತನೆ ಆಗುತ್ತೆ. ತುಂಬ ಜನ ನೀವು ಅಬ್ಸರ್ವ್ ಮಾಡಬಹುದು, ಪೌರ್ಣಮಿಯ ದಿನಗಳಲ್ಲಿ ನಮಗೆ ಮನಸ್ಸು ಕಂಟ್ರೋಲಾಗಿ ಇರೋದಿಲ್ಲ, ಮನಸ್ಸನ್ನು ನಾವು ಸ್ಥೀಮಿತವಾಗಿ ಇಟ್ಕೊಳ್ಳೋದಿಲ್ಲ. ಅಂದರೆ ಏನೋ ಒಂದು ಒದ್ರು ಬಿಡ್ತೀವಿ, ಮಾತಾಡ್ತೀವಿ, ಜಗಳ ಆಗುತ್ತೆ, ಕಿರಿಕಿರಿ ಆಗುತ್ತೆ, ಈ ಥರ ಎಲ್ಲ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಅದಕ್ಕೋಸ್ಕರನೇ ಈ ಪರಿಹಾರಗಳನ್ನು ನಾವು ಮನೆಯಲ್ಲಿ ಯಾಕೆ ಮಾಡ್ಕೊಳ್ಬೇಕು ಅಂದರೆ, ಆ ದಿನ ನಾವು ಒಳ್ಳೆ ಆಲೋಚನೆಗಳನ್ನು ಮಾಡಿದಾಗ, ಈ ಪರಿಹಾರಗಳನ್ನು ಮಾಡಿದಾಗ ಸಕ್ಸಸ್ ಅನ್ನೋದು ತಂದುಕೊಡುತ್ತೆ, ನಮಗೆ ರಿಸಲ್ಟ್ ಒಳ್ಳೆ ರೀತಿಯಲ್ಲೇ ಬರುತ್ತೆ. ಅತ್ಯದ್ಭುತವಾದಂಥ ಒಂದು ಪರಿಹಾರ. ನಮಗೆ ಕಷ್ಟ ಇದೆ, ಮನೆಯಲ್ಲಿ ಕಿರಿಕಿರಿ, ಯಾವಾಗಲೂ ಗಂಡ ಹೆಂಡ್ತಿ ಇದು ಜಗಳ ಇರುತ್ತೆ. ಏನಕ್ಕೆ ಜಗಳ ಇರುತ್ತೆ? ಹೊಂದಾಣಿಕೆ ಅನ್ನೋದು ಇರೋದಿಲ್ಲ, ಸಂಪಾದನೆ ಅನ್ನೋದು ಇರೋದಿಲ್ಲ. ನೀವು ಸಂಪಾದನೆ ಮಾಡ್ಕೊಂಡು ಬರ್ತಾ ಇಲ್ಲ, ಮನೆಗೆ ಬಾಡಿಗೆಗೆ ಮಕ್ಕಳಿಗೆ ಕಟ್ತಾ ಇಲ್ಲ, ಈ ಥರ ನಾವು ಏನಕ್ಕೋ ಒಂದಕ್ಕೆ ತೆಗಿತೀವಿ, ಜಗಳ ಮಾಡ್ತೀವಿ, ಸರಿಯಾಗಿ ನಮ್ಮ ಮನೆಯಲ್ಲಿ ಖರ್ಚಿಗೆ ಕೊಡೋದಿಲ್ಲ ಅಂತ ಜಗಳ ಮಾಡ್ತೀವಿ, ಅದು ಅತಿರೇಕಕ್ಕೆ ಹೋಗುತ್ತೆ. ಈ ಥರ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ನಮಗೆ ಈ ಸಂಬಂಧಗಳಲ್ಲೇ ಒಂಥರ ಈ ಬಿರುಕು ಮೂಡಿಬಿಟ್ಟಿರುತ್ತೆ. ಏನೋ ಇದೀವಿ ಅಂತ ಇರ್ತಾರೆ ಸುಮಾರು ಜನ ನೋವು ಪಟ್ಕೊಂಡು. ಅದೆಲ್ಲವೂ ಹೋಗಬೇಕು, ನಾವೂ ಇರೋದೊಂದು ಜೀವನ ಸಂತೋಷವಾಗಿರಬೇಕು. ಇವತ್ತಿದ್ದಂಥವರು ನಾಳೆ ಇರ್ತೀವೋ ಇಲ್ವೋ ಗೊತ್ತಿಲ್ಲ ಅನ್ನೋದು ಒಂಥರ ಆಗಿಬಿಟ್ಟಿರುತ್ತಲ್ವ. ಅವರುಗಳೆಲ್ಲರೂ ಕೂಡ ಸ್ನೇಹಿತರೆ, ಯಾವಾಗಲೂ ಕಷ್ಟದ ಜೀವನನೇ ಬೇಕಾಗಿರೋದಿಲ್ಲ. ಅದ್ರ ಜೊತೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ದೇವರ ಅನುಗ್ರಹ ತಪ್ಪದೇ ಸಿಗುತ್ತೆ. ಯಾಕಂದರೆ ಪ್ರಕೃತಿ ಅನ್ನೋದು ಯಾವಾಗಲೂ ಮನುಷ್ಯನ ಒಳಿತಿಗಾಗಿ ಇರುವಂಥದ್ದು. ನಾವುಗಳು ಮಾತ್ರನೇ ಒಂದು ಅತಿ ಆಸೆಯಿಂದ ಪ್ರಕೃತಿಗೆ ಹಾನಿಯನ್ನು ಮಾಡ್ತಾ ಇರ್ತೀವಿ. ಪ್ರಕೃತಿಯಲ್ಲಿ ತುಂಬ ಶಕ್ತಿ, ಆ ವೈಬ್ರೇಷನ್ ಅನ್ನೋದು ಇರುತ್ತೆ. ಈ ದಿನ ಮಾಡಿಕೊಳ್ಳುವ ಪರಿಹಾರ, ಸಂಕಲ್ಪ, ಪೂಜೆ ಯಾವುದು ವ್ಯರ್ಥ ಆಗೋದಿಲ್ಲ. ಎಲ್ಲವೂ ಕೂಡ ನಮಗೆ ಒಂದು ಅದೃಷ್ಟದ ರೂಪದಲ್ಲೇ ಸೇರಿಕೊಳ್ಳುತ್ತೆ. ಒಂದೊಂದೇ ನಮಗೆ ಆ ಕಷ್ಟ ಬಂದಾಗ ಇದು ಸಹಾಯಕ್ಕೆ ಬರುತ್ತೆ. ಅದಕ್ಕೆ ಈ ಪರಿಹಾರಗಳನ್ನು ನಾವು ಹುಣ್ಣಿಮೆ ದಿನಗಳಲ್ಲಿ, ಪೌರ್ಣಮಿ ದಿನ ಅಂತ ಹೇಳ್ತೀವಲ್ವ, ಅಮಾವಾಸ್ಯೆ ಅಂತ ಹೇಳ್ತೀವಿ, ಆ ದಿನಗಳಲ್ಲಿ ತುಂಬ ಮಾಡ್ಕೊಳ್ಬೇಕು ಅಂತ ಹೇಳುವಂಥದ್ದು. ಇನ್ನು ರಾತ್ರಿ ಮಲಗುವಾಗ ಇದು ಮಾಡಿಕೊಂಡ್ರೆ ಸಾಕು, ಈ ಒಂದು ಮಂತ್ರ ಹೇಳಿದ್ರೆ ಸಾಕಾಗುತ್ತೆ ನಮಗೆ. 1 ರೂಪಾಯಿ ಅನ್ನೋದು ನಮ್ಮ ಜೀವನದ ಲೆಕ್ಕಾಚಾರವನ್ನೇ ಯಾವ ಕಡೆ ಬೇಕಾದರೂ ಕರ್ಕೊಂಡೋಗುತ್ತೆ. ಅಷ್ಟು ಶಕ್ತಿ ಅನ್ನೋದು 1 ರೂಪಾಯಿಯಲ್ಲಿರುತ್ತೆ. ಸಾಧಾರಣವಾಗಿ ನಾವು ಅಲ್ಲಿ ಇಲ್ಲಿ ಮನೆಯಲ್ಲಿ ಚಿಲ್ಲರೆ ಕಾಸು ಇಟ್ಟಿರ್ತೀವಿ, ಅದನ್ನು ನೋಡ್ತಾ ಇರ್ತೀವಿ, ಅದರಿಂದ ಬದಲಾವಣೆ ಆಗೋದಿಲ್ಲ. ಆದರೆ ನಾವು ಆ 1 ರೂಪಾಯಿಯನ್ನು ತಗೊಂಡು ಯಾವ ಥರ ಪರಿಹಾರವನ್ನು ಮಾಡ್ಕೊಳ್ತೀವಿ ಅದರ ಮೇಲೆ ಕಷ್ಟ ಅನ್ನೋದು ಹೋಗುತ್ತೆ ಸ್ನೇಹಿತರೆ. ಇದನ್ನು ತುಂಬ ಈಸಿಯಾಗಿ ನಿಮಗೆ ಏನು ಬೇಕು ನೋಡಿ, ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಆರೋಗ್ಯ ಬೇಕು, ಜೀವನಕ್ಕೆ ದುಡ್ಡು ಬೇಕು. ಪ್ರತಿಯೊಂದಕ್ಕೂ ಕೂಡ ಇವಾಗ ದುಡ್ಡಿರಲೇಬೇಕು. ಒಬ್ಬ ಮನುಷ್ಯನಿಗೆ ಆರೋಗ್ಯ ಕೆಟ್ಟೋಗಿದೆ, ಹಾಸ್ಪಿಟ್ಲಲ್ಲಿ ತೋರಿಸ್ಬೇಕು ಅಂದರೂ ದುಡ್ಡು ಬೇಕು, ಫ್ರೀಯಾಗಿ ಎಲ್ಲೂ ಇಲ್ಲ. ಅದಕ್ಕೆ ಆ ದುಡ್ಡನ್ನು ನಾವು ಯಾವ ರೀತಿ ಸಂಪಾದನೆ ಮಾಡಬೇಕು? ತುಂಬ ಕಷ್ಟಪಡ್ತಾ ಇದ್ದೀವಿ, ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ, ಆದರೂ ಯಾಕೆ ಆದಾಯ ಹೆಚ್ಚಾಗ್ತಾ ಇಲ್ಲ, ದುಡ್ಡಿಗೆ ಯಾಕಿಷ್ಟು ಸಮಸ್ಯೆಗಳು ಅಂತ ನಾವು ತುಂಬ ತಲೆ ಕೆಡಿಸ್ಕೊಂಡು ಬಿಡ್ತೀವಿ ಒಂದೊಂದು ಸಾರಿ. ಆದರೆ ಆ ದುಡ್ಡಿಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ದೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮಗೆ ತುಂಬ ಅಂದರೆ ತುಂಬ ಒಳ್ಳೆಯದೇ ಬರುತ್ತೆ. ಆಪರ್ಚುನಿಟೀಸ್ ಅನ್ನೋದು ನಾಲ್ಕು ಕಡೆಯಿಂದ ನಮಗೆ ಕ್ಲೋಸ್ ಆಗಿರುತ್ತೆ ನೋಡಿ. ಧನದ ರೇಖೆಗಳು ಮುಚ್ಚೋದಾಗ ನಿಮ್ಮ ಅದೃಷ್ಟ ನೀವು ಎಷ್ಟೇ ಪರೀಕ್ಷೆ ಮಾಡಿದ್ರೂ ಕೂಡ ಅದು ಕೈ ಕೊಡ್ತಾನೇ ಇರುತ್ತೆ. ಪ್ರತಿ ಸಾರಿ ಯಾಕೆ ಈ ಥರ ಆಗ್ತಾಯಿದೆ ಅನ್ನೋದಕ್ಕಿಂತ ಈ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸಾಕು. ಬರೀ 1 ರೂಪಾಯಿ ಬೇಕು ಅಷ್ಟೇ ನಮಗೆ. ಕೈಯಲ್ಲಿ ಆ 1 ರೂಪಾಯಿಯನ್ನು ಇಟ್ಕೊಂಡು ರಾತ್ರಿ ಎಲ್ಲ ನಾವು ಕೆಲಸ ಮಾಡಿ ಮುಗಿಸಾದ ಮೇಲೆ ನಿದ್ದೆಗೆ ಜಾರ್ತೀವಲ್ವ, ಆ ಸಮಯದಲ್ಲಿ ಮಾತ್ರ ಇದನ್ನು ಮಾಡ್ಕೊಳ್ಳಿ. ಆಮೇಲೆ ನೋಡಿ, ನಿಮಗೆ ಏನೋ ಒಂದು ಶುಭ ವಿಚಾರಗಳು, ಮಂಗಳಕರವಾದ ಕಾರ್ಯಗಳು ನಡೆಯೋದಕ್ಕೆ ಪ್ರಾರಂಭ ಆಗುತ್ತೆ. ನೀವು ಅಂದುಕೊಂಡಿರುವ ಕೆಲಸಗಳಲ್ಲಿ, ಆ ಕಾರ್ಯಗಳಲ್ಲಿ ಯಶಸ್ಸನ್ನು ಗಳಿಸ್ತೀರಾ, ಅಭಿವೃದ್ಧಿ ಅನ್ನೋದಾಗುತ್ತೆ, ಮನೆಯಲ್ಲಿ ಐಶ್ವರ್ಯ ಅನ್ನೋದು ತುಂಬಿರುತ್ತೆ. ನಾವು ದುಡ್ಡು ಬರುತ್ತೆ ಅಂದರೆ ಒಂದೇ ಸಾರಿ ನಮಗೆ ಆ ಕೋಟಿಗಳು ಬರೋದಿಲ್ಲ ನೋಡಿ. ಇದನ್ನು ನಾವು ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಕಷ್ಟ ಬಂದಿದೆ ಅಂದರೆ ಆ ಕಷ್ಟಕ್ಕೆ ಎಣಗಾಡಬೇಕು ನೋಡಿ. ಕೆಲವೊಂದು ಬಾರಿ ಆ ಸಮಯ ಅನ್ನೋದು ಅಷ್ಟು ಎಳ್ಕೊಂಡೋಗುತ್ತೆ ನಮಗೆ. ಯಾರನ್ನ ಸಹಾಯ ಕೇಳಿದ್ರೂ ಕೊಡಲ್ಲ, ಯಾರೂ 1 ರೂಪಾಯಿ ಕೊಡಲ್ಲ. ಆ ಸಮಯದಲ್ಲಿ ಏನನ್ನಿಸುತ್ತೆ, ಇದನ್ನೆಲ್ಲವೂ ಕೂಡ ನಮಗೆ ಈ ರೀತಿಯ ಪರಿಸ್ಥಿತಿಗಳು ನಮ್ಮಲ್ಲಿ ಬರೋದಿಲ್ಲ. ಆಗ ಕಷ್ಟಕ್ಕೆ ಅಂತ ದುಡ್ಡು ನಮ್ಮ ಹತ್ರನೇ ಇರುತ್ತೆ. ಯಾವುದೋ ಒಂದು ರೂಪದಲ್ಲಿ ದುಡ್ಡು ಅನ್ನೋದು, ಆ ದುಡ್ಡಿನ ಆಕರ್ಷಣೆ ಅನ್ನೋದು ಸದಾಕಾಲ ನಮ್ಗೆ ಆಗುತ್ತೆ. ನೀವೇನು ಮಾಡಬೇಕು ಅಂದರೆ, ಚೆನ್ನಾಗಿರುವಂಥ 1 ರೂಪಾಯಿ ಕಾಯಿನ್ನು ಅಂದರೆ ಅಂಗಡಿನಲ್ಲಿ ತಗೊಂಡು ಬಂದು ನಾವು ಆ ಚೇಂಜಸ್ ಎಲ್ಲ ಅಲ್ಲಿ ಇಟ್ಟಿರ್ತೀವಿ, ಒಂದು ಬಟ್ಲಲ್ಲಿ ಹಾಕಿಟ್ಟಿರ್ತೀವಿ, ಈ ಥರ ಇರುತ್ತೆ. ಒಂದು ಕಾಯಿನನ್ನು ತಗೊಂಡು ನೀವು ಹಳದಿ ನೀರಲ್ಲಿ, ಸ್ವಲ್ಪ ಅರಿಶಿಣದ ನೀರಲ್ಲಿ ತೊಳಿಬೇಕು. ಇದನ್ನು ಕ್ಲೀನಾಗಿ ತೊಳ್ಕೊಂಡಿದ್ದೆ ಅದನ್ನು ತಗೊಂಡು ನಿಮ್ಮ ಕೈಯಲ್ಲಿ ಇಟ್ಕೊಂಡು, ಅಂಗೈಯಲ್ಲಿ ಇಟ್ಕೊಂಡು ಇದನ್ನು ಮುಷ್ಟಿ ಮಾಡಬೇಕು ಸ್ನೇಹಿತರೆ. ಮುಷ್ಟಿ ಮಾಡಿ ಕೇಳ್ಕೊಳ್ಬೇಕು, ಕೋರಿಕೆಯನ್ನು ಕೇಳಿಕೊಂಡು ಈ ಮಂತ್ರ ಡಿಸ್ಪ್ಲೇ ಆಗಿದೆ, ಹೋಮ್ ರಿಂಗ್ ವಶಿ ವಶಿ. ಅಂದರೆ ನೀವು ಏನನ್ನ ವಶೀಕರಣ ಮಾಡ್ಕೊಳ್ಬೇಕು ಅಂದರೆ ಆರೋಗ್ಯವನ್ನು, ದುಡ್ಡನ್ನು, ಅಥವಾ ನೀವು ಪ್ರೀತಿಸಿದಂಥವರನ್ನು, ಅಥವಾ ಇನ್ನೇನು ಬೇಕು, ಮನೆ ಬೇಕು, ಈ ಥರ ಇರುತ್ತಲ್ವ, ಅವರುಗಳು ಇದನ್ನು ಹೇಳ್ಕೊಳ್ಳಿ. ಈ ಮಂತ್ರವನ್ನು ನೀವು ಕಣ್ಣು ಮುಚ್ಕೊಂಡು ಒಂದು 5-6 ನಿಮಿಷ ಹೇಳ್ಕೊಂಡ್ರೆ ಸಾಕು. ಅದು ಎಷ್ಟು ಸಾರಿ ಆದರೂ ಹೇಳ್ಕೊಳ್ಳಿ, ಕೌಂಟಿಗೇನು ತಗೊಳ್ಳೋದಕ್ಕೆ ಹೋಗಬೇಡಿ. ಒಂದು 5 ನಿಮಿಷ ನೀವು ಕಣ್ಣು ಮುಚ್ಕೊಂಡು, ನಾವು ಎಲ್ಲ ರೀತಿಯಲ್ಲೂ ಕೂಡ ಒಂದು ಕಷ್ಟಪಡ್ತಾ ಇದ್ದೀವಿ, ಅದಕ್ಕೆ ತಕ್ಕಂಥ ಫಲವನ್ನು ಕೊಡು ತಾಯಿ, ಇರೋದೊಂದು ಜೀವನ, ಇದರಲ್ಲಿ ನಮಗೆ ಕಷ್ಟಗಳೇ ಜಾಸ್ತಿ ಇದೆ ಅಂತಂದ್ಬಿಟ್ಟು ಕೇಳಿಕೊಂಡು ವಾರಾಹಿ ದೇವಿಯ ಈ ಬೀಜ ಮಂತ್ರವನ್ನು ಹೇಳ್ಕೊಳ್ಳಿ. ಹೇಳ್ಕೊಂಡು ಆ 1 ರೂಪಾಯಿಯನ್ನು ನೀವೇನು ಮಾಡಬೇಕು ಅಂದರೆ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕು, ಇಟ್ಕೊಂಡು ಮಲ್ಕೊಳ್ಬೇಕು ಸ್ನೇಹಿತರೆ. ಇದು ಏನಾದರೂ ಇನ್ನೂ ಮಕ್ಕಳು ಅಂದರೆ ನಿಮ್ಗೆ ಏಜಿಗೆ ಬಂದಿರುವಂಥ ಮಕ್ಕಳಿರ್ತಾರೆ ನೋಡಿ, ಅವ್ರು ಏನಾದರೂ ಸರಿಯಾದಂಥ ದಾರಿಯಲ್ಲಿ ನಡೀತಾ ಇಲ್ಲ, ಎದುರುತ್ರ ಕೊಡ್ತಾ ಇದ್ದಾರೆ, ತುಂಬಾ ಕಷ್ಟ ಕೊಡ್ತಾರೆ ಮನೆಯಲ್ಲಿ, ನೋಡಬಹುದು ಪೇರೆಂಟ್ಸ್ಗೆ ಹೇಳಿದ ಮಾತು ಕೇಳ್ತಾ ಇರೋದಿಲ್ಲ. ಆ ರೀತಿ ಏನಾದರೂ ಮಕ್ಕಳಿದ್ರೂ ಕೂಡ ಅವ್ರಿಗೂ ಕೂಡ ನೀವು ಇದನ್ನು ಅಂದರೆ ನೀವೇ ಹೇಳಿ ಅವ್ರಿಗೆ ಒಳ್ಳೆ ದಾರಿಯಲ್ಲಿ ಬರುವ ರೀತಿ ಮಾಡು ತಾಯಿ ಅಂತ ಕೇಳಿಕೊಂಡು ಅವ್ರ ತಲೆದಿಂಬಿನ ಕೆಳಗೆ ಇಡಬಹುದು. ಎಲ್ಲರೂ ಮಾಡ್ಕೊಳ್ಬೇಕು ಅಂತಿಲ್ಲ, ಯಾರಾದರೂ ಮನೆಯಲ್ಲಿ ಒಬ್ಬರು ಮಾಡಿಕೊಂಡ್ರೆ ಸಾಕಾಗುತ್ತೆ. ಮಾರನೆಯ ದಿನ ಆ ಕಾಸನ್ನು ತೆಗೆದು ಆ 1 ರೂಪಾಯಿಯನ್ನು ಒಂದು ಕಡೆ ಇಟ್ಟಿರಿ. ಯಾರಾದರೂ ಬರ್ತಾರಲ್ವ ಮನೆ ಮುಂದೆ, ಅವ್ರಿಗೆ ನೀವು ದಾನವಾಗಿ ಯಾವಾಗಾದರೂ ಕೊಟ್ಬಿಡಬಹುದು. ಮಾರನೇ ದಿನವೇ ಕೊಡಬೇಕು ಅಂತೇನೂ ಇಲ್ಲ, ಯಾವಾಗಾದರೂ ಕೊಡಬಹುದು. ಈ ಥರ ಕೊಟ್ಟಾಗ ನಿಮ್ಮ ಕಷ್ಟಗಳು ಕಳೆದೋಗುತ್ತೆ, ಎಲ್ಲ ರೀತಿಯ ಸುಖ ಸಂತೋಷ ಅನ್ನೋದು ನಿಮ್ಮ ಜೀವನಕ್ಕೆ ಬರುತ್ತೆ.